ಫಸ್ಟ್ ಟೈಮ್ ಅವ್ರು ಮೀಟ್ ಮಾಡಿದ್ದು ದುಬೈನಲ್ಲಿ ಸೈಮಾ ಅವಾರ್ಡ್ ಅಂತ ಅವಾರ್ಡ್ ಫಂಕ್ಷನ್ಗೆ ಹೋಗಿದ್ವಿ, ಅವರು ಬಂದಿದ್ದರು. ಸೊ ಅವಾಗ ನನಗೆ ಬೆಸ್ಟ್ ಕಾಮಿಡಿಯನ್ ಅವಾರ್ಡ್ ಬಂದಿತ್ತು. ಅವಾಗ ಅವರೇ ಕರೆದು ಮಾತಾಡಿಸಿ, ಚೆನ್ನಾಗಿ ಮಾಡಿದ್ದೀರ, ನೋಡಿದೆ ಮೂವಿ, ಸೊ ಬನ್ನಿ ಮನೆಗೆ ಮೀಟ್ ಆಗೋಣ ಅಂತ ಹೇಳಿದರು. ನಾನು ಅಪ್ಪು ಸರ್ ಅವರೇ ಯಾರೋ, ಅವಾಗ ನಾನು ಇನ್ನೂ ಹೊಸಬ, ಗೊತ್ತಿರಲಿಲ್ಲ. ಬಟ್ ಅವರೇ ಕರೆದು ಅವರೇ ಮಾತಾಡಿಸಿ ಅವರೇ ಮನೆಗೆ ಬನ್ನಿರಿ ಒಂದಿನ ಅಂತ ಹೇಳಿದರು. ಬಟ್ ಅದಾದ ಮೇಲೆ ಒಂದು ಸಲ ಮೀಟ್ ಆದ್ವಿ, ಅಲ್ಲಿಂದ ಸಿನಿಮಾಗಳು ಮಾಡಿದ್ವಿ. ಫಸ್ಟ್ ಮೀಟ್ ಅಲ್ಲಿ ಅಪ್ಪು ಸರ್ ಜೊತೆ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಸೊ ಪಾತ್ರ ಚಿಕ್ಕದೋ ದೊಡ್ಡದು ಅವ್ರ ಜೊತೆ ಮಾಡ್ತಿದ್ದೀನಿ ಅನ್ನೋ ಖುಷಿಗೇನೆ ದೊಡ್ಡ ಮನೆ ಹುಡುಗ ಮೂವಿನಲ್ಲಿ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗಿತ್ತು. ನಾವು ಸಿನಿಮಾ ಮಾಡಿದ್ರು ಸಿನಿಮಾದಲ್ಲೂ ನಾವು ಯಾವಾಗಲೂ ಸಿನಿಮಾ ಬಗ್ಗೆ ಎಲ್ಲೋ ಒಂದು 10 ನಿಮಿಷ ಮಾತಾಡ್ತಿದ್ವಿ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಫೈನಲ್ ಆರಾಮಾಗಿ ನಕ್ಕೊಂಡು ಫ್ರೆಂಡ್ಲಿಯಾಗಿರ್ತಾಯಿದ್ವಿ. ಅವ್ರು ಎಲ್ಲರ ಜೊತೆನೇ, ಯಾರೀಗ ನಾನಂತಲ್ಲ, ಯಾರೇ ಹೊಸಬ್ರಾಗಲಿ, ಒಂದು ಚಿಕ್ಕ ಮಕ್ಕಳಾಗಲಿ, ಅವ್ರು ದೊಡ್ಡವರೇ ಆಗಲಿ, ಹೊಸಬ್ರು ಇವರು ಹಳಬ್ರು ಅಂತ ಏನು ನೋಡ್ತಿಲ್ಲ, ಎಲ್ಲರೂ ನೀಟಾಗಿ ಅವರೇ ಮಾತಾಡ್ಸೋರು, ಆರಾಮಾಗಿ ಸೆಟ್ಟಲ್ಲಿ ಕೂತ್ಕೊಂಡು ಎಲ್ಲರೂ ನಗಿಸ್ಕೊಂಡು. ಸುಮಾರು ಜನ ನನ್ನ ಫ್ರೆಂಡ್ಸ್ನೂ ಕರ್ಕೊಂಡು ಹೋಗಿದ್ದೆ ನನ್ನ ಶೂಟಿಂಗ್ ಸೆಟ್ಗೆ. ಎಲ್ಲರೂ ಹೇಳೋರು, ಅಯ್ಯೋ ಅಪ್ಪು ಸರ್ ಇಷ್ಟು ಹಿಂಗಿರ್ತಾರ, ಇಷ್ಟು ಆರಾಮಾಗಿರ್ತಾರ, ನಾವು ಅಂದ್ಕೊಂಡೇ ಇರಲಿಲ್ಲ ಅಂತ. ಸೊ ಯಾರೇ ಬಂದರೂ ಅವ್ರು ಆರಾಮಾಗಿ ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ತಿದ್ರು, ಎಲ್ಲರ ಜೊತೆನೂ ಆರಾಮಾಗಿರೋರು.
ಹಿರಿಯರೇ ಇರಲಿ ಕಿರಿಯರ ಬರಲಿ, ಭೇದವೇ ತೋರದು ಎಂದು ಭೇದ ತೋರದು.
ಒಂದೆರಡು ಮೂರು ಸಲ ಊಟನೂ ಮಾಡಿದ್ವಿ. ಅವರು ಸದಾಶಿವನಗರ ಅಕ್ಕಪಕ್ಕ ಎಲ್ಲರೂ ಶೂಟಿಂಗ್ ಆದರೆ ಮಧ್ಯಾಹ್ನ ಟೈಮು ಸೆಟ್ಟಲ್ಲಿ ಊಟ ಮಾಡಿಸ್ತಿರ್ಲಿಲ್ಲ ಅವರು. ಮನೆಗೆ ಹೋಗ್ಬಿಡೋಣ ಅಂತ ಮನೆಗೆ ಎಲ್ಲ ಆರ್ಟಿಸ್ಟ್ಗಳನ್ನು ಮನೆಗೆ ಊಟಕ್ಕೆ ಕರ್ಕೊಂಡೋಗಿ ಊಟ ಮಾಡಿಸೋರು. ಸೊ ಆ ಥರದ ವ್ಯಕ್ತಿತ್ವನ ನೋಡೋಕ್ಕೆ ಸಾಧ್ಯನೇ ಇಲ್ಲ ಬಿಟ್ಟು. ತುಂಬ ಸಲ ಬಿಸ್ನೆಸ್ ಬಗ್ಗೆನೂ ಮಾತಾಡೋರು, ಏ ಅದು ಮಾಡ್ರಿ ಇದು ಮಾಡ್ರಿ ಅಂತ. ನಾವು ಎಲ್ಲಿ ಬಸ್ ನಮ್ಮ ಹತ್ರ ದುಡ್ಡಿಲ್ಲ ಬಿಸ್ನೆಸ್ ಎಲ್ಲ ಮಾಡೋ ಲೆವೆಲ್ಗೆ ಅಂತ ಹೇಳೋರು. ಚಿಕ್ಕ ಚಿಕ್ಕದು ಏನೇನಾಗುತ್ತೆ ನೀವು ಸೇವಿಂಗ್ ಮಾಡ್ಕೊಳ್ರಿ, ಯಾಕೆಂದ್ರೆ ಅವರು ಹೇಳ್ತಾಯಿದ್ರು ಯಾವ ಟೈಮಲ್ಲಿ ಹೆಂಗೆ ಹೇಳೋಕ್ಕಾಗಲ್ಲ ಕಲಾವಿದ್ರದ್ದು. ಸೊ ದುಡಿಬೇಕಾದ್ರೆ ಒಂಚೂರು ಸೇವಿಂಗ್ಸ್ ಮಾಡಿ ಇಟ್ಕೊಂಬಿಡ್ರಿ ಅಂತ ಸಿಕ್ಕಾಪಟ್ಟೆ ಬುದ್ಧಿನೂ ಹೇಳಿರೋರು. ಆಮೇಲೆ ಅವ್ರದ್ದೆಲ್ಲ ಅವ್ರವ್ರ ಬಿಸ್ನೆಸ್ ಏನೇನು ಮಾಡ್ತಾರೆ ಅದೆಲ್ಲ ಹೇಳೋರು. ಮತ್ತೀಗ ಲಾಸ್ಟ್ ಟೈಮು ಕೋವಿಡ್ ಟೈಮಲ್ಲಿ ಸುಮ್ಮನೆ ರೆಗ್ಯುಲರಾಗಿ ಮಾತಾಡ್ತೀವಿ. ನಾವು ಒಂದು ಸಲ ಕಾಲ್ ಮಾಡಿ ಅವಾಗ ಹೇಳ್ತಾರೆ ಸಿನಿಮಾ ಮಾಡ್ತಾಯಿದ್ವಿ PRK ಪ್ರೊಡಕ್ಷನಲ್ಲಿ, ಯಾಕೆಂದರೆ ಈ ಕರೋನಾ ಎಲ್ಲ ಇತ್ತು, ಕೆಲಸ ಇಲ್ಲ ಯಾರಿಗೂ, ಅಟ್ಲೀಸ್ಟ್ ಶುರು ಮಾಡಿದ್ರೆ ಒಂದಷ್ಟು ಜನಕ್ಕೆ ಕೆಲಸ ಆಗುತ್ತೆ. ಆಮೇಲೆ ಹೇಳಿದರು, ಇಲ್ಲ ಇನ್ಮೇಲೆ ವರ್ಷಕ್ಕೆ 2-3 ಸಿನಿಮಾ ಮಾಡ್ತೀನಿ, ಆ ಸಿನಿಮಾ ಮಾಡೋದ್ರಿಂದ ತುಂಬ ಜನಕ್ಕೆ ಕೆಲಸ ಸಿಗುತ್ತೆ, ಸೊ ಎಲ್ಲ ಕೆಲಸ ಮಾಡಿದ್ರೆ ಒಳ್ಳೇದಲ್ವಾ ಅಂತ. ಎಲ್ಲಿ ಹೇಗೆ 2-3 ಇಲ್ಲಿ ಅಂತದೆ. ಊಟ ಸಖತ್ತು ಇಷ್ಟಪಡೋರು.
ಅಂದರೆ ಅದನ್ನು ಫೀಲ್ ಮಾಡ್ತಾರಲ್ಲ ತಿನ್ಬೇಕಾದ್ರೆ ಒಂದು ಎಂಜಾಯ್ಮೆಂಟ್ ಇರೋದು, ಅದನ್ನ ನೋಡೇ ಖುಷಿ ಆಗೋದು. ಬಟ್ ಆದರೂ ಹಂಗಂತ ಏನು ಅವ್ರು ಹೇಳೋರು, ನಾನು ವೀಕ್ ಡೇಸಲ್ಲಿ ತಿನ್ನಲ್ಲ, ವೀಕ್ ಡೇಸಲ್ಲಿ ಎಷ್ಟು ಬೇಕಷ್ಟು ತಿನ್ಕೊತೀನಿ, ಬಟ್ ವೀಕೆಂಡ್ ಆರಾಮಾಗಿ ತಿಂತೀನಿ ಅಂತ. ಅಷ್ಟು ನೀಟಾಗಿ ಫುಡ್ ಮೇಂಟೈನ್ ಮಾಡಿ ವರ್ಕೌಟ್ ಮಾಡಿ. ನಾವು ನೋಡ್ತೀವಿ, ನಾವು ಔಟ್ಡೋರ್ ಶೂಟಿಂಗ್ ಏನಾದರೂ ಇದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ 11:30 12 ಗಂಟೆ. 6 ಗಂಟೆಗೆ ಶೂಟಿಂಗ್ ಮುಗಿದ್ರು ಎಲ್ಲ ಹೋಟ್ಲಲ್ಲಿ ಒಂದೇ ಕಡೆ ಇದ್ರೆ ನಾವೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅವ್ರು 11, 11:30 ಹೋಗಿ ಮಲ್ಕೊಂಬಿಡೋರು. 5 ಗಂಟೆಗೆ ರೆಗ್ಯುಲರ್ ಎದ್ದೇಳ್ತಿದ್ರು. ಶೂಟಿಂಗ್ ಇದ್ದರೆ ಮಾತ್ರ ಒಂದು 2 ಗಂಟೆ 3 ಗಂಟೆ ಹಂಗಾಗೋದು ಅಷ್ಟೆ. ಬಟ್ ಅಷ್ಟೆಲ್ಲ ನೀಟಾಗಿ ಮೇಂಟೈನ್ ಮಾಡ್ತಿದ್ದವ್ರಿಗೆ ಏನು ಇದೆಯಾ ಅಂತ ದರಿದ್ರ ಅಂತ. ಕಡೆದಾಗ ಜೇನ್ ಶೂಟಿಂಗ್ ಸೆಟ್ಟಲ್ಲೇ ಅದರಲ್ಲೇ ಮೀಟಾಗಿದ್ದು ಅಲ್ಲೇ ಲಾಸ್ಟು. ಮತ್ತು ಫೋನ್ ಮಾಡಿದ್ದು ಈಗ ಒಂದು 20-25 ದಿನದ ಹಿಂದೆ ಏನೋ ಬೇರೆ ಒಂದು ವಿಷಯಕ್ಕೆ ಫೋನ್ ಮಾಡಿದ್ದೆ. ಸೊ ಮೀಟ್ ಆಗೋಣ ಅಂತ ಹೇಳಿದರು. ಮತ್ತು ಮೈಸೂರಿಗೂ ಬರ್ತೀನಿ ಒಂದ್ಸಲ. ಲಾಸ್ಟ್ ಟೈಮು ನಾನು ಕರೀತಾಯಿದ್ದೆ, ನಮ್ಮ ತೋಟಕ್ಕೆ ಬನ್ನಿ ಬಾಸು, ಒಂದ್ಸಲ ಊಟ ಮಾಡೋಣ, ನಮ್ಮ ಮನೇಲಿ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಹಂಗೆ ಅದೇ ಬರ್ತೀನಿ ಅದು ಇದು ಅಂತೇಳಿ. ಈ ಸಲ ಮೈಸೂರಿಗೆ ಹೋದಾಗ ಖಂಡಿತ ಬರ್ತೀನಿ ಅಂತ ಹೇಳಿದರು. ಅವ್ರ ಮನೇಲಿ ಊಟ ಮಾಡಿದ್ವಿ, ನಮ್ಮ ಮನೇಲಿ ಒಂದಿನ ಊಟ ಮಾಡ್ಕೊಳಕ್ಕಾಗಲಿಲ್ಲ ಅವ್ರಿಗೆ. ಪೂರ್ತಿ ಅಪ್ಪು ಸರ್ ಕಾಂಬಿನೇಷನ್ ಇದ್ದಿದ್ದು. ಅದರಲ್ಲಿ ಒಂದು 15 ದಿನ ಜೊತೆಗೆ ಟ್ರಾವೆಲ್ ಮಾಡಿದ್ವಿ. 15 ದಿನ ಆಮೇಲೆ ಶೂಟಿಂಗ್ ಇದ್ದಿದ್ದು 15 ದಿನ, ಬಟ್ ಮತ್ತೆ ಆಮೇಲೆ ಒಂದು 3-4 ದಿನ ಸುಮ್ಮನೆ ಹಂಗೆ ಮೀಟ್ ಮಾಡಿ ಟೋಟಲ್ ಒಂದು 20 ದಿನ ಸಿಕ್ಕಿದೆ ಜೇಮ್ಸ್. ಒಂದು ಯಾರಾದರೂ ಈಗ ಈ ವ್ಯಕ್ತಿಲಿ ಏನು ಇಷ್ಟ ಅಂತ ಬೇರೆಯವ್ರಿಗಾದ್ರೂ ಹೇಳ್ಬೋದೇನು, ಇದು ಒಂದೇ ಇಷ್ಟ ಅಂತ. ಅವರು ಎಲ್ಲದಕ್ಕೂ ಯಾರೇ ಆದ್ರೂ ಅಷ್ಟೆ. ಈಗ ನಾವು ಇಂಡಸ್ಟ್ರಿಯವರು, ನಾವು ಚೆನ್ನಾಗಿ ಜೊತೆಲಿ ಟ್ರಾವೆಲ್ ಮಾಡಿದ್ವಿ, ಕ್ಲೋಸ್ ಇದ್ದೀವಿ ಅಂತ ನಮಗೆಲ್ಲ, ಬೇರೆಯವರು ಆದರೂ ಅಷ್ಟೇ. ಯಾರೇ ಕೇಳಿದ್ರು ಡ್ಯಾನ್ಸ್ ಅಂದರೆ ಅಪ್ಪು ಸರ್ ಅಂತಾರೆ, ಫೈಟ್ ಅಂದರೆ ಅಪ್ಪು ಸರ್ ಅಂತಾರೆ, ಸಿಂಪ್ಲಿಸಿಟಿ ಅಂದರೆ ಅಪ್ಪು ಸರ್ ಅಂತಾರೆ, ಫಿಟ್ನೆಸ್ಸು ಅಂದರೆ ಅಪ್ಪು ಸರ್ ಅಂತಾರೆ. ಸೊ ಎಲ್ಲದು ಆ ಥರದ್ದು ಅವ್ರಿಗೂ ಇದು ಅದು ಅಂತ ಹೇಳೋಕ್ಕಾಗಲ್ಲ ಬಿಡ್ರಿ. ನಾನು ಡಬ್ಬಿಂಗ್ ಮಾಡ್ತಾಯಿದ್ದೆ ಅಲ್ಲೇ ಆಕಾಶ ಆಡಿಯೋನಲ್ಲಿ. ಫೋನ್ ಮಾಡಿದೆ ನಾನೇ ಏನೋ ಮಾಮೂಲಿ ಒಂದ್ಸಲ ಏನೋ ಅಂದಿರಿ ಗ್ಯಾಸ್ಟ್ರಿಕ್ಕು, ನಾವು ಹೆಲ್ತ್ ಗಿಲ್ತ್ ನಂಗೆ ಒಂದ್ಸಲ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟಿತ್ತು ಅಂದ್ ನಾನು ಏನೋ ಆ ಥರದ್ದು ಇರುತ್ತೆ. ಆಮೇಲೆ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋಗಿದ್ದಾರೆ ಅಂದರೆ ಸೊ ಆ ಥರದ್ದು ಇರುತ್ತೆ ಅಷ್ಟೇ ಇಷ್ಟ ಅಂತ. ಬಟ್ ಇಮ್ಮಿಡಿಯೇಟು ಅವ್ರು ಇಲ್ಲ ಅಂದ್ರೆ ನಂಬಕ್ಕೆ ಯಾರಿಗೂ ನಂಬಕ್ಕಾಗಲ್ಲ ಬಿಡ್ರಿ. ನಮಗೂ ಅದೇ ಆಗಿದ್ದು. ನನಗೆ ವಿಲನ್ ಮಾಡಬೇಕು ಅನ್ನೋದು ಇಷ್ಟ. ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ನಿಮಗೆ ಬಾಸು ಯಾರು ಮಾಡ್ಸಲ್ಲ, ಎಲ್ಲ ಕಾಮಿಡಿ ಕಾಮಿಡಿ. ಏ ಇಲ್ಲ ಮಾಡೋಣ ಹೇಳಿ ಬಾಸ್, ಒಂದು ಸೈಕೋ ಥರದ ಸಬ್ಜೆಕ್ಟ್ ಒಂದು ಯೋಚನೆ ಮಾಡ್ತಾಯಿದ್ವಿ. ಅಂದರೆ ಒಂದು 4 ಜನ ಆ ಥರದ್ದು ಒಂದು ಏನಾದ್ರು ಯೋಚನೆ ಮಾಡ್ಕೊಂಡು ಆ ಥರದ್ದು ಒಂದು 2-3 ದಿನ ಡಿಸ್ಕಷನ್ ಮಾಡಿದ್ವಿ. ಒಂದು PRKಲ್ ಮಾಡಬೇಕಾಗಿತ್ತು. ಅವರು ಏನು ಸಾಧಿಸಿದ್ದಾರೆ, ಹೆಂಗಿದ್ದಾರೆ ಅನ್ನೋದು ಈಗ ಎಲ್ರಿಗೂ ಗೊತ್ತಾಗ್ತಿದೆ ಅಷ್ಟೆ. ನಮಗೆ ಆಮೇಲೆ ಇದು ಅದಂತೂ ಹಿಂಸೆ ತಡ್ಕೊಳ್ಳೋಕ್ಕಾಗಲ್ಲ ಬಿಡ್ರಿ. ಈಗ ಮೊನ್ನೆ ಮೈಸೂರಿಗೆ ಹೋಗಿದ್ದಾಗ ಒಂದು ಚಿಕ್ಕ ಹಳ್ಳಿಲಾದರೂ ಅಷ್ಟೇ ಎಲ್ಲ ಊರಲ್ಲೂ ಎಲ್ಲರೂ ಫ್ಲೆಕ್ಸ್ ಹಾಕಿದ್ದಾರೆ. ಆಮೇಲೆ ಈ ಫ್ಲೆಕ್ಸ್ ಅವರು ಒಂದಿಬ್ಬರು ಮೂರು ಜನ ಫ್ರೆಂಡ್ಸ್ ಅವ್ರು ಹೇಳ್ತಾ ಇದ್ರಲ್ಲ, ನಾವು 3 ದಿನ ನಿದ್ದೆನೇ ಮಾಡಿಲ್ವಂತೆ, ಕಂಟಿನ್ಯೂಸ್ ಫ್ಲೆಕ್ಸ್ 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 ಅಂತ. ಬಟ್ ಅದು ಏನೂ ಮಾಡೋಕ್ಕಾಗಲ್ಲ, ಅಭಿಮಾನಕ್ಕೆ ಹಾಕ್ತಾರೆ. ಬಟ್ ಅದು ನೋಡಿದಾಗೆಲ್ಲ ದುಃಖ ತಡೆಯೋಕ್ಕಾಗಲ್ಲ. ಈಗ ಯಾಕೆಂದರೆ ಯೂಶ್ವಲಾಗಿ ಬರ್ಡೇಗೆ ಹಾಕ್ತಾರೆ, ಬಟ್ ಇದು ಬರ್ಡೇ ಅಲ್ಲ ಅಲ್ಲ ಅಷ್ಟೇ. ಬಟ್ ಅವ್ರೇನು ಎಲ್ಲೂ ಹೋಗಿಲ್ಲ, ಎಲ್ಲರ ಮನಸ್ಸಲ್ಲೂ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ ಅಂದ್ಕೊಂಡು ಫೀಲ್ ಮಾಡ್ಕೊಂಡು ಇರ್ಬೇಕು ನಾವು. ಅಂದರೆ ನಾವು ತಮಾಷೆ ಮಾಡಿಕೊಂಡು ಅದು ಇದು ಹಂಗೆ ಮಾತಾಡ್ಕೊಂಡಿರ್ತೀವಿ. ಬಟ್ ಮ್ಯಾಕ್ಸಿಮಮ್ ಯಾವಾಗಲೂ ಹೇಳ್ತಾನೆ ಇರೋರು. ಈ ಫಿಟ್ನೆಸ್ ಬಗ್ಗೆ ಜಾಸ್ತಿ ಮಾತಾಡೋರು, ಆಮೇಲೆ ಸೈಕ್ಲಿಂಗು, ಆಮೇಲೆ ಈಗ ಇತ್ತೀಚೆಗೆ ಒಂದು ಇದು ಎಲ್ಲ ಕಡೆ ಟ್ರಾವೆಲ್ ಎಲ್ಲ ಮಾಡ್ತಾಯಿದ್ರು ಈಗ ಫಾರೆಸ್ಟ್ಗೆ. ಅದೇನೋ ಒಂದು ಪ್ರಾಜೆಕ್ಟು, ಅದು ಸರಿಗೆ ನೆನಪಿಲ್ಲ ನನಗೆ, ಆ ಥರದ್ದು ಒಂದೇಳಿ. ಬಟ್ ಅವ್ರು ಏನಂದರೆ ಯಾವಾಗಲೂ ಹೇಳ್ತಾ ಇದ್ದು ಫ್ರೀ ಇರಬಾರ್ದು, ಮೈಂಡ್ನ ಫ್ರೀ ಇರೋಕ್ಕೆ ಬಿಡಬಾರ್ದು, ಯಾವಾಗಲೂ ಬ್ಯುಸಿ ಇಟ್ಕೊಂಡ್ರೆ ಆರಾಮಾಗಿರ್ತೀವಿ, ಯಾವ ಟೆನ್ಷನ್ನು ಇರಲ್ಲ, ಹಂಗೆ ಹಿಂಗೆ ಅಂತ. ಆಮೇಲೆ ಈ ಕರೋನಾ ಬಂದಮೇಲೂ ಮಾತಾಡ್ತಾಯಿದ್ರು ನೋಡ್ರಿ, ಅವ್ರಿಗೂ ಗೊತ್ತಿರೋರು ಒಂದು 2-3 ಜನ ತೀರ್ಕೊಂಡ್ರು, ಇಷ್ಟೇ ಜೀವನ ಗೊತ್ತಿಲ್ಲ, ಎಷ್ಟು ದಿನ ನಗ್ನಗ್ತಾ ಆರಾಮಾಗಿರ್ಬೇಕು ಅಂತೆಲ್ಲ ಅಂತಾಯಿದ್ರು. ನೋಡಿದ್ರೆ ಬಟ್ ಇಲ್ಲ, ದೊಡ್ಡ ಲಾಸ್, ಎಲ್ರಿಗೂ ದೊಡ್ಡ ಲಾಸೆ. ಆಮೇಲೆ ಸಾವಿರಾರು ಜನಕ್ಕೆ ಕೆಲಸ ಕೊಡ್ತಾಯಿದ್ರು. ಯಾಕೆಂದರೆ ಒಂದು ಸಿನಿಮಾ ಮಾಡಿದ್ರೆ ಎಷ್ಟು ಜನ ಅನ್ನ ತಿಂತಾರೆ. ಹಂಗೆ ಅವ್ರು ರೆಗ್ಯುಲರು ಬೇರೆ ಯಾರು ಮಾಡದೇ ಇರೋ ಟೈಮಲ್ಲೇ ಅವ್ರು 3-3 ಸಿನಿಮಾಗಳು ಮಾಡ್ತಾಯಿದ್ರು ಅವ್ರ ಪ್ರೊಡಕ್ಷನಿಂದ. ನಾನು ಯಾಕೆ ಬಸ್ ಇಲ್ಲ ಬಸ್ ಎಲ್ಲರೂ ಸುಮ್ಮನೆ ಇದ್ದಾರೆ, ಅಟ್ಲೀಸ್ಟ್ ಕೆಲಸ ಮಾಡಿದ್ರೆ ಏನೋ ಅವ್ರ ಮನೆಗೆ ಒಂದು ಊಟಕ್ಕಾಗತ್ತೆ ಅಂತ. ಆ ಥರ ಯಾರು ಯೋಚನೆ ಮಾಡ್ತಾರೆ? ಬಟ್ ಅಂಥ ಒಳ್ಳೆ ವ್ಯಕ್ತಿ ಮಿಸ್ ಮಾಡ್ಕೋಬಾರ್ದಿತ್ತು. ಮನುಷ್ಯ ಅಂದಮೇಲೆ ಕೆಲವು ಅದು ಇದು ಇದ್ದೇ ಇರುತ್ತೆ, ಹಂಗೆ ಹಿಂಗೆ ಅಂತ. ಬಟ್ ಅವ್ರ ಜೊತೆ ಟ್ರಾವೆಲ್ ಮಾಡು ಒಂದು ದಿನ ಒಬ್ಬರ ಬಗ್ಗೆ ಒಂದು ನೆಗೆಟಿವ್ ಅವ್ರು ಹಂಗೆ ಹಿಂಗೆ ಅಂತ ಡಿಸ್ಕಷನ್ ಮಾಡಿರೋದು ಒಂದು 5 ಪಿಕ್ಚರಲ್ಲಿ ಒಂದು ದಿನ ಒಂದು ಸೆಕೆಂಡು ನಾನು ಅದೇ ಅಂದ್ಕೊಂಡು ಅಯ್ಯೋ ಸೂಪರ್ ಅಲ್ಲ, ಅದೇ ಏನು ನಾವು ಯಾಕೆ ತಲೆ ಕೆಡಿಸ್ಕೋಬೇಕು, ಯಾರ ಬಗ್ಗೆ ಯಾಕೆ, ಅದರಿಂದ ಏನು ಯೂಸ್ ಇಲ್ಲ ಅಲ್ಲ. ನಾವು ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ನಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಂಡು ನಮ್ಮ ನೆಮ್ಮದಿ ಹಾಳು ಮಾಡ್ಕೊಂಡು. ಸೊ ಹಂಗಾಗಿ ಅವ್ರಿಂದ ಕಲ್ತಿದಂದರೆ ಯಾರು ಏನು ಅನ್ಕೊಂಡ್ರು ಯಾರ ಬಗ್ಗೆನೂ ಏನೂ ಮಾತಾಡಬಾರ್ದು ಅಂತ. ಮತ್ತು ಆ ನಗು, ಆ ಇನ್ನೋಸೆನ್ಸ್ ಅಷ್ಟೆ ಅದನ್ನು.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.